ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಕುಂತೂರು ಸಕ್ಕರೆ ಕಾರ್ಖಾನೆ ಸಂಬಂಧಪಟ್ಟಂತೆ ಕಬ್ಬು ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ರೈತ ಸಂಘ ಹಾಗೂ ಮತ್ತು ಕರವೇ ಪ್ರವೀಣ್ ಶೆಟ್ಟಿ ಬಣದ ಪದಾಧಿಕಾರಿಗಳು, ಮುಖಂಡರುಗಳು ಸೇರಿದಂತೆ ವಿವಿಧ ಮುಖಂಡರುಗಳು ಸೇರಿದಂತೆ ಚರ್ಚಿಸಿದ ಸಂದರ್ಭದಲ್ಲಿ ಸುಮಾರು ಒಂಬತ್ತು ಗಂಟೆಗಳ ಕಾಲ, ಸುಮಾರು ಒಂಬತ್ತರಿಂದ ಹತ್ತು ಗಂಟೆ, ಹನ್ನೊಂದು ಗಂಟೆ ಪ್ರಾರಂಭವಾದಂತಹ ಆ ಮಾತುಕತೆಗಳು, ಮುತ್ತಿಗೆ ಅಂತ ಹೇಳ್ಬೋದು, ಲಗ್ಗೆ ಅಂತ ಹೇಳ್ಬೋದು, ಘೇರಾವ ಅಂತ ಹೇಳ್ಬೋದು, ವಾದ ವಿವಾದಗಳು ಅಂತ ಹೇಳ್ಬೋದು, ವಾಗ್ವಾದ ಅಂತ ಹೇಳ್ಬೋದು, ಏನೋ ಒಂದು ಒಟ್ಟಾರೆ ಕುಂತೂರು ಕಾರ್ಖಾನೆ ಒಳಗಡೆ ಕಚೇರಿಯಲ್ಲಿ ಕಬ್ಬು ಬೆಳೆಗಾರ ಸಮಸ್ಯೆ ಬ ಸಂಬಂಧಪಟ್ಟಂಗೆ ಇದೇ ಪ್ರಪ್ರಥಮ ಬಾರಿಗೆ ಒಳಗಡೆ ಕೂರಿಸಿ ರೈತರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಮತ್ತು ರೈತರ ಸಮಸ್ಯೆಗಳನ್ನು ಚರ್ಚೆ ಮಾಡುವುದರಲ್ಲಿ ಅತ್ಯಂತ ಉದಾರ ಮನೋಭಾವನೆ ತೋರಿದಂತಹ ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಅಧಿಕಾರಿಗಳು ಬಹಳ ದೊಡ್ಡ ಮಟ್ಟದ ತಾಳ್ಮೆ ಮತ್ತು ಒಂದು ವಿಶೇಷವಾದಂಥ ಎಲ್ಲರಿಗೂ ಗೌರವ ಸಲ್ಲಿಸುವುದರ ಮೂಲಕ ರೈತರನ್ನು ಭಾರಿ ಗೌರವದಿಂದ ಕಂಡಂತಹ ವಿಶೇಷ ಇಲ್ಲಿ ಒಂದು ವಾತಾವರಣ ಕ್ರಿಯೇಟ್ ಆಗಿತ್ತು. ಸುಮಾರು ಬೆಳಗ್ಗೆ ಹನ್ನೊಂದು ಗಂಟೆ ಪ್ರಾರಂಭವಾದಂತಹ ರಾತ್ರಿ ಸುಮಾರು ಒಂಬತ್ತು ಗಂಟೆವರೆಗೂ ನಡೆದ ಈ ಚರ್ಚೆಗಳು, ವಾದ ವಿವಾದಗಳ ನಡುವೆ ಒಂದಷ್ಟು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಪತ್ರವನ್ನು ಬರ್ಕೊಡುವುದರ ಮೂಲಕ ಸದ್ಯದ ಎರಡು ಮೂರು ದಿನದಲ್ಲಿ ಎಲ್ಲವನ್ನ ಕರೆದು ಚರ್ಚೆ ಮಾಡುವುದರ ಮೂಲಕ ಆ ಫ್ಯಾಕ್ಟ್ರಿ ಸಮಸ್ಯೆಗಳನ್ನು ಮತ್ತು ರೈತರ ಸಮಸ್ಯೆಗಳನ್ನು, ಕಬ್ಬು ಬೆಳೆಗಾರರ ಸಮಸ್ಯೆಗಳನ್ನು, ಕಾರ್ಖಾನೆ ಪ್ರಾರಂಭ ಮಾಡುವ ವಿಷಯ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ಅಧಿಕೃತ ಪ್ರಕಟಣೆಯನ್ನು ಹೊರಡಿಸುವುದಾಗಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಸಭೆಯನ್ನು ಕರೆದು ಯಳಂದೂರು ತಾಲೂಕು ಸರ್ಕಲ್ ಇನ್ಸ್ಪೆಕ್ಟರ್ ಅಂತಹ ಶ್ರೀಕಾಂತ್ ಅವರಿಗೆ ಎಲ್ಲವನ್ನು ಲಿಖಿತ ರೂಪದಲ್ಲಿ ಬರ್ಕೊಟ್ಟಿದ್ದಂತಹ ಅವರ ಕಾರ್ಖಾನೆಯ ಆಡಳಿತ ಅಧಿಕಾರಿಗಳು ಅವರ ರೈತರ ಕಬ್ಬು ಬೆಳೆಗಾರರ ಸಮಸ್ಯೆಗಳನ್ನು ಮತ್ತು ಅವರು ಅವರು ನಿಲ್ಲಿಸಿದಂಥ ಧರಣಿ ನಿರಶರನ್ನು ವಾಪಸ್ಸು ತೆಗೆಸುವಲ್ಲಿ ಯಶಸ್ವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾತ್ರಿ ಒಂಬತ್ತು ಗಂಟೆಯ ನಂತರ ನಡೆದಂತಹ ವರೆಗೂ ನಡೆದಂತಹ ಚರ್ಚೆಗಳು, ವಾದ ವಿವಾದಗಳು, ಜ ಸಂಬಂಧಪಟ್ಟಂತಹ ಬೇಡಿಕೆಗಳು ಮತ್ತು ಸುಮಾರು ಹನ್ನೊಂದರಿಂದ ಹನ್ನೆರಡು ವಿಷಯಗಳು ಸಂಬಂಧಪಟ್ಟಂಥ ಚರ್ಚೆ ನಡೆಯಿತು. ಈ ಸಂದರ್ಭದಲ್ಲಿ ಅನೇಕ ಸುತ್ತಮುತ್ತಲ ಗ್ರಾಮಗಳಿಂದ ಬಂದಂಥ ಅನೇಕ ಮುಖಂಡರುಗಳು, ರೈತ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಈ ಸಂದರ್ಭದಲ್ಲಿ ಹಾಜರಿದ್ದು ಮಧ್ಯಾಹ್ನ ಉಪಹಾರವನ್ನು ಅವರೇ ತಾ ಸಹ ಉಪಹಾರವನ್ನು ಕೂಡ ಅವರೇ ಸಿದ್ಧಪಡಿಸಿಕೊಂಡು ಸೇವಿಸ ಸೇವನೆ ಮಾಡಲಾಯಿತು. ಮಧ್ಯಾಹ್ನ ರೈತ ಮುಖಂಡರಾದ ಅಣಗಳಿ ಬಸವರಾಜು ಮತ್ತು ಪ್ರಭುಸ್ವಾಮಿ ಮತ್ತು ರಾಮಕೃಷ್ಣ ಸೇರಿದಂತೆ ಮತ್ತು ಅಧ್ಯಕ್ಷರಾದಂಥ ನಾಗರಾಜು ಸೇರಿದಂತೆ ವಿವಿಧ ಅವರ ಗ್ರಾಮಗಳಿಂದ ಬಂದಂಥ ಅನೇಕ ರೈತ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಜೈ ಕರವೇ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷರಾದಂತಹ ಅಯಾಜ್ ಕನ್ನಡಿಗ ಸೇರಿದಂತೆ ಜಿಲ್ಲಾಧ್ಯಕ್ಷರಾದ ಮೋಹನ್ ಕುಮಾರ್ ಮತ್ತು ಉಪ ಉಪಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಅನೇಕ ಮುಖಂಡರುಗಳು
ಜಿಲ್ಲಾಧಿಕಾರಿ ಹತ್ರ ಮಾತಾಡೋದಾಗಿದ್ದಿದ್ರೆ ನಾನು ಜಿಲ್ಲಾಧಿಕಾರಿ ಹತ್ರಕ್ಕೆ ಹೋಗ್ತಿದ್ದೆ, ಇಲ್ಲಿಗೆ ಬರ್ತಾ ಕಪ್ಪು ಕೊಡೋರು ನಾನು, ಕಪ್ಪು ತಕ್ಕಳವ್ರು ನೀವು.
ತಗೊಳ್ಳೋ ನೀನು.
ಇಲ್ಲ ಜಿಲ್ಲಾಧಿಕಾರಿ ಹತ್ರನೇ ಮಾತಾಡಿ ಅಂದ್ರೆ ಇನ್ ಯಾವತ್ತೂ ನೀವು ಬರಬೇಡಿ ಜಿಲ್ಲಾಧಿಕಾರಿ ಹತ್ರ.
ಅವ್ರ ಹತ್ರ
ಆದ್ರೆ ನಾನು ಮಾಡಿಸ್ಕೊಳ್ತೀನಿ, ಇಲ್ಲ ಬಿಡ್ಬಿಡ್ತೀನಿ. ನೀವು ಆಯುಕ್ತರು ಹೇಳ್ದಾಗ ಕೇಳಿದ್ಮೇಲೆ ನಾನು ಯಾರು ಹೇಳ್ದಾಗ ಕೇಳ್ಬೇಕು?
ಸರಿ, ನೀವೇ ತಕ್ಕಡಿ ಹೋಗ್ಲಿ.
ಆಯುಕ್ತರು ಹೇಳ್ದಾಗೆ ಕಪ್ಪನ್ನ ಆಯುಕ್ತರ ಹತ್ರ ತಗೋತೀರಾ? ಕಪ್ಪೇನಾದ್ರು ಆಯುಕ್ತರು ನಿಮಗೆ ಬೇರೆ ಕಾರ್ಖಾನೆಗೆ ಹೊಡಿಸ್ಬೇಡಿ ಅಂತ ಏನಾದ್ರು ಆದೇಶ ಮಾಡಿದಾರ? ಇದುವರೆಗೆ ಮಾಡಿದಾರ?
ಜಿಲ್ಲಾಧಿಕಾರಿ
ನಿಮಗೆ ಮೂವತ್ತೊಂದಕ್ಕೆ ನಾನ್ ಕಾರ್ಖಾನೆನ ಆ ಆಯುಕ್ತರು ಹೇಳಾರ, ಅದಕ್ಕೆ ನಾ ಮಾಡ್ತೀನಿ ಅನ್ನೋದಕ್ಕೆ ಇನ್ನ ಸಣ್ಣ ಪುಟ್ಟ ಆಯ್ತು ಬೇಡ್ರಿ.
ಅದಕ್ಕೆ ಬದ್ಧವಾಗಿದ್ದೀವಿ.
ನೀವು ಆಯುಕ್ತರ ಮಾತನ್ನ ಕೇಳಿ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್. ನೀವು ಒಂದ್ ಕೆಲಸ ಮಾಡಿ, ಇವತ್ತೊಂದು ರೈಟಿಂಗ್ ಅಲ್ಲಿ ಕೊಟ್ಟು ನೀವು ಯಾವ ಫ್ಯಾಕ್ಟ್ರಿಗಾರು ಹೊಡ್ಕೊಳ್ಳಿ. ಅಟ್ ಎ ಟೈಮ್ ನಮ್ಗೆಲ್ರಿಗೂ ನೀವು ಪರ್ಮಿಟ್ ಕೊಡಕ್ಕಾಗಲ್ಲ.
ಕೊಡ್ಕತ್ತೀವಿ.
ನಮ್ಗೆ ಯಾವ ಫ್ಯಾಕ್ಟ್ರಿ ಅಂತ ತಕ್ಕತಾನೆ ಅವನು ನಾನು ಕೊಟ್ಕೊತೀನಿ. ಇವತ್ತೊಂದು ನಾವು ಚರ್ಚೆ ಮಾಡಿ ಸುಮ್ಮನೆ ಹೋಗ್ತಕ್ಕಂಥದಕ್ಕೆ ಬಂದಿಲ್ಲ. ಮುಖ್ಯವಾಗಿ ಇವತ್ತು ಈಗ ನೀವು ಬೆಂಕಿ ಹಾಕ್ಬೇಕು. ಕೆಲವು ನಾವು ಹೇಳಿರ್ತಕ್ಕಂಥ ವಿಷಯಗಳ ಬಗ್ಗೆಗೆ ನೀವು ನಮಗೆ ರೈಟಿಂಗ್ಸ್ ಅಲ್ಲಿ ನಮಗ್ ಕೊಡಬೇಕು. ನಿಮ್ಮಲ್ಲಿ ಸಾಲ್ವ್ ಮಾಡ್ತೀವಿ ಏನದನ್ನು, ಇಲ್ಲಾಂದ್ರೆ ಸುಮ್ಮನೆ ನಾವು ಬಂದು ಚಳವಳಿ ಮಾಡೋದಕ್ಕೆ ನಮ್ಗೆ ಏನಾದ್ರು ಪ್ರಯೋಜನ ಆಗಿಲ್ಲ. ಆಮೇಲೆ ಕೆಲವುಗಳು ಮಾಹಿತಿಗಳನ್ನ ನಾವು ನಿಮಗೆ ಕೇಳಿದ್ವಿ, ಆ ಮಾಹಿತಿಗಳೆಲ್ಲ ನಮಗೆ ಕೊಡಿ, ಆಗ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇಲ್ಲ ಇರೋದು ಇಲ್ಲಿ ಒಂದು ಆದೇಶವೂ ಇದೆ, ಹದಿನೈದರಿಂದ ಮೂವತ್ತೊಂದರವರೆಗೆ, ಹೌದಲ್ಲ? ಹದಿನೈದರಿಂದ ಮೂವತ್ತೊಂದರೊಳಗಡೆ ಫ್ಯಾಕ್ಟ್ರಿ ಶುರು ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ ಹನ್ನೊಂದು ಕಾರ್ಖಾನೆ. ಈಗ ಹದಿನೈದಕ್ಕೆ ಶುರು ಮಾಡಿಲ್ಲ, ಶುರು ಮಾಡ್ಬೋದು.
ಶುರು ಮಾಡ್ಬೋದು.
ಮೂವತ್ತೊಂದಕ್ಕೆ ಮಾಡಬೇಕು ಅಂತ ಏನೂ ಇಲ್ಲ ಇಲ್ಲಿ ಪರ್ಮಿಷನ್. ಹದಿನೈದರಿಂದ ಮೂವತ್ತೊಂದರವರೆಗೆ ಮಾಡ್ಬೋದು. ನೀವು ಈ ಹನ್ನೊಂದಕ್ಕೆ ಮಾಡ್ತೀವಿ ಅಂದ್ರೆ ಬೆಂಕಿ ಹಾಕಿರಿ, ಇವತ್ತು ಶುರು ಮಾಡ್ಬಿಟ್ಟಿರಿ, ಸಮಸ್ಯೆ ಏನೂ ಇಲ್ಲ. ನೋಡಿ, ಈಗ ನೀವು ನಡ್ರಿ ಅಲ್ಲಿ ನಮ್ಮ ಸಮ್ಮುಖದಲ್ಲಿ ಒಂದು ಕರ್ಪೂರ ಹಚ್ತೀವಿ. ಈ ಉಳಿದ ವಿಚಾರ ಒಂದಷ್ಟು ಮಾತಾಡು, ಯಾಕಂದ್ರೆ ಬಂದದಕ್ಕೆ ಒಂದು ಶುರು ನಾವು ಹೇಳ್ತಕ್ಕಂಥದ್ದು ನಿಮಗೆ. ನಾನು ಹೇಳಿದೆ, ಹನ್ನೊಂದು ಕಾರ್ಖಾನೆಯವರಿಂದ ಇಂಥ ಹೆಚ್ಚಿಗೆ ನೀವು ಉತ್ತಮವಾಗಿ ಮಾಡ್ತಾ ಇದ್ರಿ, ಬೇರೆ ಕಡೆಯಿಂದ ತರ್ತಾ ಇದ್ರಿ, ಅದಕ್ಕೆ ನನಗೆ ಲಾಸ್ ಆಯ್ತೆ ಅಂತೇಳಿ ಆ ಕಾರ್ಖಾನೆ ಮಂಡ್ಯದವನು ಹೋದ, ಹೌದಲ್ಲ? ಮಂಡ್ಯ ಜಿಲ್ಲಾಧಿಕಾರಿಗಳು ಅಲ್ಲಿ ಅವರು ಒತ್ತಡ ಹಾಕಿದ್ರು, ಬೇರೆ ಕಡೆಗೆ ಆಗದ್ ಬೇಡ ಅಂತೇಳಿ. ಈಗ ನಮ್ಮ ರೈತರು ಮಾರ್ಚಿನಲ್ಲಿ ಏಪ್ರಿಲ್ನಲ್ಲಿ ತರೆದಿದ್ದೀರಲ್ಲ ನೀವು ಕಬ್ಬು, ಅವ್ರದ್ದು ಈಗ ಹದಿನಾರು ಹದಿನೇಳು ತಿಂಗಳಾಯ್ತು. ನೀವು ಶುರು ಮಾಡದೆ ಹೋದ್ರೆ ನಮ್ ಗತಿ ಏನಾಗ್ಬೇಕು ಅಲ್ವೇ?
ಇವಾಗ ಡೈರೆಕ್ಟ್ ತಮಿಳ್ನಾಡಿಗೆ ಹೋಗ್ತಾ ಇದೆಯಲ್ಲ ಕಬ್ಬು.
ಹಾಗಾಗಿ ಇಲ್ಲ ಅಂದ್ರೆ ನಿಮ್ದು ಯೂನಿಟ್ಗಳು ಫಸ್ಟು ಸೆಕೆಂಡ್ ಇದೆ, ನೀವು ಅವ್ರನ್ನಾರು ಅಟ್ಲೀಸ್ಟ್ ನೀವು ಅಲ್ಲಿ ಕಳಿಸಿ ವ್ಯವಸ್ಥೆ ಮಾಡ್ಬೇಕಾಗಿತ್ತಲ್ವ? ಇಲ್ಲ ಬೇಡಿ, ನೀವು ಏನಾದರೂ ಮಾಡಿ, ನೀವು ಎಲ್ಲಾರು ಹೊಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಪರ್ಮಿಷನ್ ಕೊಡಿ. ಅವ್ರಿಗೆ ಏನು ಅದು ಬೇರೆ ಕಡೆ ಹೊಡ್ಕೊಳ್ಳೋದಕ್ಕೆ ಅವ್ರು ವ್ಯವಸ್ಥೆ ಮಾಡ್ಬೋದು, ನಾವೇ ಮಾಡ್ಕೋತೀವಿ. ನಿಮ್ಮ ಬಾಯಲ್ಲಿ ಯಾಕೆ ಗೊತ್ತೇ, ಕಬ್ಬು ತರದ ಮೇಲೆ ಅಲ್ಲಿ ನೀವು ಬಂದು ಡಿ ಸಿಗೆ ಹೇಳೋ ತಹಸೀಲ್ದಾರ್ಗೆ ಹೇಳೋ ತಡಿಸೋದು, ಆ ಕಡೆ ತರದವನು ಬೇರೆ ಕಡೆಗೂ ಹೋಗಂಗಿಲ್ಲ, ನಿಮ್ಗೂ ಕೊಡಂಗಿಲ್ಲ. ಈಗ ನಿಮ್ಗೆ ಒಂದು ಮೊನ್ನೆ ದಿನ ಒಂದು ಘಟನೆ ನಡೆದಿದೆ. ಎಲ್ಲಿ? ನಮ್ಮ ಗುಂಡೇಗಾಲ ಗ್ರಾಮದಲ್ಲಿ ಮೂರುವರೆ ಎಕರೆ ಕಬ್ಬು ಸುಟ್ಟೋಗಿದೆ. ಕಳೆದ ಸಾರಿನೂ ಒಂದು ಸುಟ್ಟೋಗಿದೆ, ಈ ಸಾರಿನೂ ಸುಟ್ಟೋಗಿದೆ. ಈಗ ಕಬ್ಬು ಏನ್ ಮಾಡೋದು? ನಿಮ್ ಫ್ಯಾಕ್ಟ್ರಿ ಶುರುವಾಗಿದ್ದಿದ್ರೆ ನಿಮ್ಗೆ ಕೊಟ್ಬಿಡ್ತಾ ಇದ್ವಾ? ಈಗ ಅವನು ಆ ರೈತ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಜೊತೆಗೆ ಅವನ್ ಅವನ ಸ್ಥಿತಿ ಹೇಗಿದೆ ಅಂತಂದ್ರೆ, ಈಗ ಅವನು ನಿಮ್ ನಿಮ್ಮಲ್ಲಿ ಅಕ್ಕ ಸುಟ್ ಕಬ್ಬು ತಕೊಂಡ್ರು ಇದುವರೆಗೆ ನಮ್ಗೆ ಏನ್ ಮೋಸ ಮಾಡಿದ್ರಿ ಅಂದ್ರೆ, ನಿಮ್ಮ ಫಸ್ಟ್ ಯೂನಿಟ್ ಅಲ್ಲಿ ಏನ್ ರೇಟ್ ಇದೆ ಅಷ್ಟು ಕೊಡ್ತೀವಿ, ನೀವು ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಕಡಿಮೆ ಕೊಡ್ತೀವಿ. ಕಬ್ಬು ಕಟಾವು ಮಾಡಕ್ ಹೋದಾಗ ನಾವೇನು ನಮ್ಮನ್ನ ಜಾಸ್ತಿ ಕೇಳ್ತಾರೆ ಅಂತ ಹೇಳಿ ಆ ಕಬ್ಬು ಕಟಾವು ಮಾಡೋ ಕೂಲಿಕರ ಕಾರ್ಮಿಕರ ವಿರುದ್ಧನೂ ಅಲ್ಲ, ಅವ್ರು ಸತ್ತೋದ್ರೆ ಅವ್ರಿಗೂ ಏನಾದ್ರು ಆಪತ್ತು ಬಂದು ಏನಾದ್ರು ಪ್ರಾಬ್ಲಮ್ ಆದಾಗ ಅವ್ರಿಗೂ ಏನಾದ್ರು ನೀವು ಪರಿಹಾರ ಕೊಡ್ಬೇಕು ಅಂತ ಹೇಳಿ. ಕಳೆದ ಸಾರಿ ಒಬ್ಬ ಒಂದು ಹಾವು ಕಚ್ಚಿತಣ್ಣ ಒಳಗಲ್ ಮೋಳೆ ಅವ್ರಿಗೆ ನಾವೆಲ್ಲ ಬಂದು ಹೋರಾಟ ಮಾಡಿ ಇವ್ರ ಕೈಲಿ ದುಡ್ಡು ಕೊಡಿಸ್ತೀವಿ.
ಹೌದು, ಕೊಳ್ಳೇಗಾಲದ ಮೂಲೆಯವರೆಗೆ ಟ್ರೈ ಮಾಡಿದ್ವಿ.
ಇದು ನಿಮ್ ಕಾರ್ಖಾನೆದು ನಿಮ್ ಜವಾಬ್ದಾರಿ. ಕಾರ್ಮಿಕರಿಗೆ ಏನಾದ್ರು ಆದಾಗ ಅವ್ರು ಕೊಡ್ಬೇಕಾಗಿರೋದು ನಿಮ್ ಮಾನವೀಯತೆ ನೀವು ಕೊಡ್ಲೇಬೇಕು, ಆಯ್ತಲ್ವೇ?
ಮಾನವೀಯತೆ ಮಾನವೀಯತೆ
ಈಗ ಲಾರಿ ಅವ್ರದ್ದು, ಈಗ ನಾವು ಲಾರಿ ಅವ್ರದ್ದು ಇಲ್ಲಿ ಬಹಳ ಅನ್ಯಾಯ ನಡೀತಿದೆ. ಅದು ನಿಮ್ ಫ್ಯಾಕ್ಟ್ರಿಗೆ ಇದಾಗಿದ್ದೋ ಅಥವಾ ಆಗಿಲ್ವೋ ಅನ್ನೋದು ನಮ್ಗಳಿಗೆ ಗೊತ್ತಿಲ್ಲ. ಅದಕ್ಕೆ ಯಾವ ಆಯುಕ್ತರೋ ಇನ್ನೊಬ್ರು ನಮ್ಗೇನು
ಏನಿಲ್ಲ, ನಮ್ಮ ನಮ್ಮ ಆಡಳಿತ
ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಡಿಸ್ಟೆನ್ಸ್ ಆದ್ರೆ ಸಹ
ನಿಮ್ಗೆ ಕಾನೂನು ವಿಧಿಸಿಲ್ಲ. ಒಂದ್ ನಿಮಿಷ ಆಯ್ತು.
ಈಗ ಎಲ್ಲಿಂದಾರು ತಂದು ಹಾಕ್ಲಿ ಬಿಡಿ.
ಜಾಸ್ತಿ ಕೊಡೋದು ಬರ್ತೀವಿ ಅಂತಾರೆ.
ಈಗ ಏನಾಗುತ್ತೆ, ಒಂದು ಈಗ ಏನಾಗಿದೆ ಅಂದ್ರೆ ನಮ್ಗೆ ಒಂದು ಒಂದು ಬಾಡಿಗೆ ಬೀಳ್ತಾ ಇಲ್ಲ. ಗದ್ದೆಯಿಂದ ರೋಡ್ ತಂದು ಹಾಕಕ್ ಒಂದು ಬಾಡಿಗೆ, ತಿರ್ಗಾ ರೋಡಿಂದ ನಿಮ್ ಫ್ಯಾಕ್ಟ್ರಿಗೆ ತೆರೆಯಕ್ಕೆ ಒಂದು ಬಾಡಿಗೆ. ಅದೇ ನಮ್ಮ ಮಂಡ್ಯ ಇರ್ಬೋದು, ದೊಡ್ಡಿ ಇರ್ಬೋದು, ಅವ್ರಿಗೆ ಒಂದೇ ಬಾಡಿಗೆ, ಗದ್ದೆಯಿಂದ ಡೈರೆಕ್ಟ್ ಆಗಿ ಫ್ಯಾಕ್ಟ್ರಿ ಓಡ್ಕೊಳ್ತಾರೆ.
ಡೈರೆಕ್ಟ್ ಫ್ಯಾಕ್ಟ್ರಿ,
ಟ್ರ್ಯಾಕ್ಟರ್ ಇರ್ಬೋದು, ಎತ್ತಿನ ಗಾಡಿ ಇರ್ಬೋದು.
ಎತ್ತಿನ ಗಾಡಿ ಇರ್ಬೋದು.
ಆರ್ನೂರು ಏಳ್ನೂರು ರೂಪಾಯಿ ಉಳಿಯುತ್ತೆ.
ಹಾಗಾಗಿ ನಮ್ಗೆ ಒಂದು ಟನ್ಗೆ ನಮ್ಗೆ ಬೇಕಾದಷ್ಟು ಲಾಸ್ ಆಗುತ್ತೆ.
ಇನ್ನು
ಯಾಕೆ ಈಗ ಅದಕ್ಕೆ ಏನಾದ್ರು ನಿಮ್ಮ ಹತ್ರ ಒಂದ್ ನಿಮಿಷ, ಅದಕ್ಕೆ ಏನಾದ್ರು ಇಂಥ ಲಾರಿಲೇ ತಗೊಳ್ಬೇಕು ಅಂತ ಏನಾದ್ರು ನಿಮ್ಗೆ ಆದೇಶ ಇದ್ರೆ ದಯವಿಟ್ಟು ಅದನ್ನು ಕೊಟ್ಬಿಡಿ, ನಾವು ನಿಮ್ಗೆ ಗೌರವಿಸ್ತೀವಿ ಅಲ್ವೇ?
ಹದಿನೂರು ಇಲ್ಲಿ ಇನ್ನೂರು
ಈಗ ನೀವು ಆಕ್ಚುಲಿ ನೂರೈವತ್ತು ರೂಪಾಯಿಗೆ ಯಾರೋ ಕೋರ್ಟ್ಗೆ ಹೋಗಾರ ಇನ್ನ ಮಾತಾ ಆಡಬಾರ್ದಾಗಿತ್ತು. ಅದು ಇರ್ಲಿ, ಅದು ಇನ್ನೊಂದು ಎಷ್ಟು ದಿನ ಚರ್ಚೆ ಅದು ಆಗ್ಲಿ, ಅದನ್ನ ನಾನು ಈಗಲೇ ನಿಮ್ಗೆ ಹೇಳಕ್ಕೆ ಇದನ್ನ ಮಾಡೋದಿಲ್ಲ. ಬಟ್ ಇವತ್ತು ನಡ್ರಿ ಫ್ಯಾಕ್ಟ್ರಿಗೆ ಈಗ ಬೆಂಕಿ.
ನೂರೈವತ್ತು ರೂಪಾಯಿಗೆ ಸರ್ ನೀವು ಅಸೋಸಿಯೇಷನ್ ಏನು ಹೇಳ್ತಾರೆ ಅದನ್ನು ಕೇಳಲೇಬೇಕಾ ನೀವು ಅವ್ರು ಹೇಳ್ದಂಗೆ?
ಅಸೋಸಿಯೇಷನ್ ನಾವೊಬ್ರು ಮೆಂಬರ್ ಇರ್ತೀವಿ.
ಸರ್, ನಾವು ಗೊತ್ತು ಅವ್ರದ್ದು. ನೀವು ಮೆಂಬರ್ ಯಾಕೆ ಆಗ್ತೀರಿ ಅವ್ರಿಗೆ? ಅದಕ್ಕೆ ನೀವು ನಮಗೆ ಮೆಂಬರ್ ಆಗಿರಿ ರೈತರಿಗೆ. You to be member for us farmer. ನೀವು ಮೆಂಬರ್ ಆಗಬೇಕು. ನೀವು ಯಾವುದೋ ಅಸೋಸಿಯೇಷನ್ಗೆ ಹೇಳ್ಬಿಟ್ಟು ನೀವು ಫಾರ್ಮರ್ಸ್ಗೆ, ರೈತರಿಗೆ ಅಂದ್ರೆ ನೀವು ನಮಗೆ ಮೆಂಬರ್ ಆಗಿರಿ ನೀವು ಫಸ್ಟು.
ನಮ್ಮ ವಿಚಾರ ನಮ್ಮ ವಿಚಾರ ಬರ್ಬೇಕು.
ಆಮೇಲೆ ನೀವು ಯಾವ ಅಸೋಸಿಯೇಷನ್ಗಾದ್ರು ಆಗ್ರಿ.
ಈಗ ಈ
ಅವರ್ ಸೆಕ್ಯೂರಿಟಿ ಬೇಕು.
ಹಾಂ, ಯಾವ ಸೆಕ್ಯೂರಿಟಿ ಸರ್?
ಗ್ರಾಮಕ್ಕೆ ಉಚಿತ ವಿದ್ಯುತ್ ಏನ್ ಮಾಡಿದ್ರೆ
ಅವ್ರು ಅವ್ರು ನಾನು ಮೇಲ್ ಮಾಡ್ತಾರೆ, ಸೆಕ್ಯೂರಿಟಿ ಮಾಡ್ಕೊಳ್ರಿ ಯಾರು.
ಡಿ ಸಿ ಅವರೆಲ್ಲ ಸರ್ಕಾರ ಎಲ್ಲ ಏನೇನೋ ಆದೇಶ ಮಾಡಿ ಸರ್ಕಾರ ರೈತರ ಪಕ್ಷ ಒಂದು ಎರಡನೇದು ಬಂದು ನೂರೈವತ್ತು ರೂಪಾಯಿ ನಿಮ್ಮ ಯೂನಿಯನ್ ಅಧ್ಯಕ್ಷರ ಜೊತೆ ಮಾತಾಡಿ. ನಿಮ್ಮ ಯೂನಿಯನ್ ಅಧ್ಯಕ್ಷ ಯಾರು? ಯಾರು ನಿಲಾಣಿಯವರ ಇವರ? South Indian South Indian South Indian Sugar Mills ಅವ್ರು ಹಾಕೊಂಡಿರೋದು ಇದು. ಅವ್ರ ಜೊತೆ ಮಾತಾಡಿ.
ನಾನೇನೋ ಒಂದು ನಿಮಿಷ ಎಲ್ಲ ಹಿಂಗ್ ಮಾಡ್ತಾರೆ, ಬೇಕು ಅಂತ ಮಾಡ್ತಾರೆ, ಹೆಂಗ್ ಗೊತ್ತಾ? ಅದು ನಮ್ಮ ತಪ್ಪು. ಇದೆ ಕಣ. ಏ ನಡೆಯೋಣ, ಏನು ಇಲ್ಲ ಕಣ, ಬೇಡ, ನಾವೇ ಯಾಕಂತೀನಿ ಬಾರಿ ಬೇಡ. ಬೇಡಪ್ಪ, ಅಲ್ಲ ಬೇಡಿ. ಬೇಡಿ ಸರ್, ಒಂದ್ ನಿಮಿಷ. ನೀವು ಹಿಂದಿನಿಂದಲೂ ಇದೇ ಕೆಲಸ ಮಾಡ್ಕೊಂಡ್ ಬಂದಿದ್ದೀರಿ. ಒಂದು ನನ್ನ ಬೈರಿ ನೀವು ದಯವಿಟ್ಟು. ಯಾಕೆ ಗೊತ್ತಾ, ಡಿ ಸಿ ಆಫೀಸಲ್ಲಿ ಚಳವಳಿ ಮಾಡಾಗ ಇವ್ರ ಪರವಾಗಿ ನಾವೇ ಹೋಗಿ ನಿಂತ್ಕೊಂಡು ಸರ್ವನ್ನೇ ಉಳಿಸಿ ಕಾರ್ಖಾನೆ ನಿಲ್ಲಿಸಿ ಮಾಡಿದ್ವಿ. ಹೌದಲ್ವಾ? ಹೌದಲ್ವಣ್ಣ? ಯಾಕೆಂದ್ರೆ ಅವತ್ತು ನಮ್ಮ ಕಾರ್ಖಾನೆ ಇದೊಂದೇ ನಡೀತಿತ್ತು, ಸುತ್ತಮುತ್ತ ಯಾವ್ದು ಇರಲಿಲ್ಲ. ನಮ್ಮ ಪ್ರಭಣ್ಣು ಬೈದ.
ಇವ್ರು ಯೂನಿಯನ್ ಅಧ್ಯಕ್ಷರು ಬರ್ಬೇಕು. ನೂರೈವತ್ತು ರೂಪಾಯಿ ತೀರ್ಮಾನ ಆಗಕ್ಕೆ ಇವ್ರು ಯೂನಿಯನ್ ಅಧ್ಯಕ್ಷರು ಬರ್ಬೇಕು, ಇವ್ರ ಕೈಯಲ್ಲಿಲ್ಲ. ಇನ್ನೊಂದು ಫ್ಯಾಕ್ಟ್ರಿ ಶುರು ಮಾಡಕ್ಕೆ ಡಿ ಸಿ ಅವ್ರು ಬರ್ಬೇಕು. ಇವರಿಬ್ರು ಬಂದ್ರೆ ಈ ವಿಚಾರ ಬಗೆಹರಿಯೋದು, ಇವ್ರ ಕೈಯಲ್ಲಿಲ್ಲ. ಅವರಿಬ್ರು ಬರ್ಬೇಕು.
ಅಡುಗೆ ಮಾಡ್ಕೊಂಡು ಕ್ಯಾಂಡಲ್ ಹಾಕೋ ಕೂತಿದ್ದು ತಿಂಗಳಾನ್ಗಟ್ಲೆ ದೊಡ್ಡ ಇಲ್ಲ. ನೂರೈವತ್ತು ರೂಪಾಯಿ ತಿಂಗಳಾನ್ಗಟ್ಲೆ ಒಬ್ಬೊಬ್ರು ಮಾಡ್ಕೊಂಡು ಕೊಡೋದು, ಅವ್ರು ಕೊಡೋದು, ಇವ್ರು ಕೊಡೋದು, ಅಡುಗೆ ಮಾಡ್ಕೊಂಡು ಕೂತಿರಿ. ಅದು ಬರ್ದೇ ಇಲ್ಲಪ್ಪ. ಏನಾಯ್ತು?
ನಿಮ್ಮ ಉದ್ದೇಶ ಏನಂತ ಅವ್ರು ಹೇಳಿ.
ಏನ್ ಪಗಾರ
ನಿಮ್ಗೆ ಅಧ್ಯಕ್ಷ ಮಾಡಿ ಸರ್. ನೀವೇ ಮಾತಾಡಿ ಸರ್.
ನಮ್ಗೆ ಕೆಲವು ವಿಚಾರಗಳೇ ಗೊತ್ತಿಲ್ಲ. ಈಗ ನಡೀತಿರೋ ಇದರಿಂದ ಚರ್ಚೆಯಿಂದ ವಿಚಾರಗಳು ಗೊತ್ತಿದೆ. ಒಂದು ಹತ್ತು ನಿಮಿಷ ಇಸ್ಕೊಳ್ಳಿ. ಈಗ ನೋಡಿ, ಕಾರ್ಮಿಕ
ಒಳ್ಳೇದಾಗ್ಲಿ.
ಈಗ ನಮ್ಮ ಜಿಲ್ಲೆಯ ಪ್ರತಿನಿಧಿಯಾರು ಜಿಲ್ಲಾಧಿಕಾರಿಗಳು ಈಗ ಆದೇಶ ಮಾಡಿರ್ತಾರಲ್ಲ ಹನ್ನೊಂದು ಫ್ಯಾಕ್ಟ್ರಿಗೆ, ಅವರೇ ಬರ್ಲಿ ಕೂತ್ಕೊಳ್ಳಮ್ಮ.
ರೈತರೇ ಕಾರಣ ಪ್ರತಿಯೊಬ್ಬರಿಗೂ. ಆ ನಿಟ್ಟಿನಲ್ಲಿ ಯಾರೇ ಒಬ್ಬರೇ ಬಂದ್ರು ಅವ್ರದ್ದು ಏನೇ ಒಂದು ಸಮಸ್ಯೆ ಇದ್ರು ನೀವು ಯಾರನ್ನು ಗೇಟಿನಿಂದ ಹೊರಗಡೆ ನಿಲ್ಲಿಸಬಾರ್ದು, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಅವ್ರ ಸಮಸ್ಯೆಗಳು ಏನಿರುತ್ತೆ ಅದನ್ನ ದಯವಿಟ್ಟು ಬಗೆಹರಿಸ್ಕೊಡ್ಬೇಕು. ನಿಮ್ಮ ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಯಾರನ್ನಾರು ಒಳಗಡೆ ಬಿಡಲ್ಲ ಮಾಡಲ್ಲ ಅಂತ
ಇಲ್ಲ, ಆ ಥರ ಇಲ್ಲ ಸರ್.
ಬಂದು ಇಂಟಿಮೇಟ್ ಮಾಡ್ತಾರೆ.
ರೈತರ ಇದರಿಂದನೇ ನೀವು ಊಟ ಮಾಡ್ತಾ ಇರೋದು.
ಅಲ್ಲ, ಪ್ರತಿಯೊಬ್ರು ಈಗ ಸ್ಯಾಲರಿ ತಗೋತೀರಿ, ಜೀವನ ನಡೆಸ್ತೀರಿ ಅಂದ್ರೆ ಅದಕ್ಕೆ ಇವರೇ ಕಾರಣ.
ರೈತ ಬೆಳೆ ಬೆಳೆದಿರೋದ್ಕಿಂತನೇ ನಿಮ್ಮ ಹಾ, ನಿಮ್ಮ ಜೀವನ ನಡೀತಾ ಇರೋದೇ ರೈತರಿಂದ.
ಆ ನಿಟ್ಟಿನಲ್ಲಿ ತಾವು ಅವ್ರಿಗೆ ಮೊದಲು ಗೌರವವನ್ನು ಕೊಡ್ಬೇಕು. ಯಾರೇ ಬರ್ಲಿ ಒಳಗಡೆ ಕರೆದು ಅವ್ರನ್ನ ಅವ್ರ ಸಮಸ್ಯೆನ ಬಗೆಹರಿಸಬೇಕು.
ಹನ್ನೊಂದು ಬೇಡಿಕೆ ಇದೆ, ಹನ್ನೆ ಹನ್ನೆರಡು ಬೇಡಿಕೆ ನೀವು ಕೂಡ ನೋಡಿದಿರಿ. ಅದರಲ್ಲಿ ನೀವೇನಾದ್ರು ಪರಿಹಾರ ಕಂಡುಹಿಡಿತೀರಾ, ಇಲ್ಲ ನಿಮ್ ಕೈಲಿ ಆಗದೆ ಹೋದ್ರೆ ನಿಮ್ ಮೇಲಧಿಕಾರಿ ಕರೆಸಿ. ಯಾಕಂದ್ರೆ ನಿಮ್ಮ ಹತ್ರ ಏನ್ ಸೊಲ್ಯೂಷನ್ ಇದೆ, ಯಾವ್ದು ಬಗೆಹರಿಸ್ಬೋದು ಅದನ್ನಾರು ಹೇಳಿ. ಸುಮ್ಮನೆ ನಾವು ಚರ್ಚೆ ಮಾಡಿದಾಗ ನೀವೇನೋ ಒಂದು ಉತ್ತರ ಕೊಡೋದು, ಆ ಉತ್ತರ ಆಯ್ತಾ ಇಲ್ಲ.
ಸಮಾಧಾನದ ಮಾತಾಡ್ಬೇಡಿ.
ಹಂಗಾಗಿ ಸಮಾಧಾನದ ಮಾತು ಹೇಳಿ ನಮ್ಮನ್ನ ಸುಮ್ಮನೆ ಕೂರಿಸೋ ಅವಶ್ಯಕತೆ ಇಲ್ಲ.
ಹಾ. ಹಾ. ಹೌದು.
ನಿಮ್ಮ ಹತ್ರ ಯಾವುದು ಬಗೆಹರಿಸುತ್ತೆ ಅದ್ ಹೇಳಿ. ನಿಮ್ ಕೈಲಿ ಯಾವ್ದು ಆಗಲ್ಲ ಅದನ್ನ ನಿಮ್ ಮೇಲಧಿಕಾರಿಗಳು ಕರೆಸಿ.
ಅದನ್ನ ನಿಮ್ಮ ಮೇಲಧಿಕಾರಿ ಕರೆಸಿ.
ಇವತ್ತು ಎಷ್ಟೊತ್ತಾದ್ರೂ ನಿಮ್ಮನ್ನ ಪರಿಹಾರ ಕಂಡುಹಿಡಿದೆ ನಾವು ಮಾತ್ರ ಬಿಡಲ್ಲ. ಅದು ಇವತ್ತು ಸಂಜೆ ಆಗ್ಲಿ, ನಾಳೆ ಆಗ್ಲಿ, ಒಂದ್ ವಾರ ಆಗ್ಲಿ, ನಮ್ಮ ಹೋರಾಟ ಏನಿದೆ ಇದು ಆ, ನಿರಂತರ ಇರುತ್ತೆ. ಹಾಗಾಗಿ ನಾವು ಕೂಡ ಈಗ ಬ- ಹಿಂಗೆ ಬಂದಿದೀವಲ್ವಾ, ನಮ್ಗೆ ರಗ್ಗು ಹಾಸಿಗೆ ಬೆಡ್ಶೀಟ್ ಕೂಡ ನೀವೇ ತರಿಸ್ಕೊಡ್ಬೇಕಾಗುತ್ತೆ. ನಾವು ಸಮಸ್ಯೆನ ಬೇಗ ಪರಿಹರಿಸಿದ್ರೆ ನಾವು ಬೇಗ ಹೋಗ್ತೀವಿ. ಇಲ್ಲ ಅಂದ್ರೆ ಏನೇನ್ ವ್ಯತಿರಿಕ್ತ ಆಗುತ್ತೆ ಅದಕ್ಕೆಲ್ಲ ಮಾದೇವಪ್ಪನವರೇ ಕಾರಣ ಆಯ್ತೀರಿ. ಯಾಕಂದ್ರೆ ಬೆಳಿಗ್ಗೆಯಿಂದ ನೀವು ನಾನೇ ಉತ್ತರ ಕೊಡ್ತೀನಿ, ನಾನೇ ಉತ್ತರ ಕೊಡ್ತೀನಿ ಅಂತ ಕೊಡ್ತಾ ಇದ್ದೀರಿ. ನಿಮ್ಮಲ್ಲಿ ಬಗೆಹರಿಸದೆ ಹೋದ್ರೆ ಪೂರ್ತಿ ತಲೆದಂಡ ನಿಮ್ಮಲ್ಲೇ ಬರುತ್ತೆ. ಹಾಗಾಗಿ ನಿಮ್ ಕೈಲಿ ಏನಾಗುತ್ತೆ ಅದನ್ನ ರೈತ ಬಾಂಧವ್ರಿಗೆ ಹೇಳಿ, ಅದನ್ನ ನಮಗೆ ಒಪ್ಪಿಗೆ ಆಗ್ಬೇಕು. ಒಪ್ಪಿಗೆ ಆಗಿಲ್ಲ ಅಂದ್ರೆ ನಮ್ಮ ರೈತ ಬಾಂಧವ್ರೇನ್ ಚರ್ಚೆ ಮಾಡಿ ನಾವೇನ್ ಮಾಡ್ಬೇಕು, ಮುಂದಿನ ತೀರ್ಮಾನ ನಾವು ಮಾಡ್ತೀವಿ. ನಿಮ್ ಕೈಲಿ ಏನಾಗುತ್ತೆ ಮೊದಲನೇದಾಗಿ ಅದ್ ಹೇಳಿ.
ಮಾಡಿದ್ರಿ ಅಂದ ಯಾರು ಕೇಳ್ದಪ್ಪ, ನನ್ ಕರ್ದೆಯಾ ಅಥವಾ ಇನ್ಯಾರ ಜಿ ಎಲ್ ಕರ್ಕೊ ಬಂದ್ಯಾ, ನನ್ ನಿನ್ ಗದ್ದ ನನ್ ಗದ್ದ ಹತ್ರ ನೀ ಬಂದಿದ್ಯಾ ಅಂತ ಕೇಳ್ದಿ. ಹಣ ಬೇಕಾದ್ರೆ ತರಿ, ಬ್ಯಾಡಿದ್ರೆ ಬಿಡು ಅಂದ.
ಯಾರು ಜಿ ಅಲ್ಲ?
ಆ, ಇಲ್ಲ ಸರ್, ಒಂದು ಫೀಲ್ಡ್ ಮೇಲೆ ಹಂಗಂದ್ರ ನಾವು ರೈತರು ಏನ್ ಮಾಡ್ಬೇಕು ಹೇಳಿ ಕೇಳಿ ಸರ್. ಅವನ ಕರೆಸಿ ಸ್ವಲ್ಪ ಸರ್, ಯಾಕೆ ಹಂಗ್ ಮಾಡ್ದ?
ನಮ್ಮ ಪರ ಯಾರು ನಿಂತಿದ್ದಾರೆ? ನಮ್ಮ ಪರ ಯಾರು ನಿಂತಿಲ್ಲ.
ಸರ್ಕಾರ ನಮ್ಗೆ ದುಡ್ಡು ಕೊಟ್ಟ ಮೇಲೆ ಅವ್ರು ಯಾಕೆ ಬರ್ತಾರೆ? ಸರ್ಕಾರ ಕೊಡಿ ಅಂದ್ರೆ ನಮ್ಮ ಲಾಯರು ಇವ್ರು ಹೋದ್ರೆ.
ಈಗ ಕೆಲವರಿಗೆ ಬೇಸಿಗೆ ಇರ್ತದೆ.
ಅಲ್ಲಿ ಏನೇ ಬಿಡಿ ಬಿಡಿ, ಅವ್ರು ಬೇಸಿಗೆ ಇದ್ದಾರೋ ಅದು ಬಿಡಿ, ಅದು ನಮ್ಮ ಕಷ್ಟ ಅನುಭವಿಸ್ತೀವಿ. ನೀವು ನಿಮ್ಗೆ ಕಬ್ಬು ಬೇಕಾದಾಗ ಒಂಬತ್ತು ತಿಂಗಳು ಕಬ್ಬು ತಗೋತೀರಿ, ಕಬ್ಬು ಬೇಕಾದ್ರೆ ಹದಿನಾಲ್ಕು ತಿಂಗಳು ಕಬ್ಬು ಮಾಡ್ತಿದ್ದೀರಿ. ನೀವೇ ಎಲ್ಲಾರು ಮಾಡ್ತಾ ಇರೋದು, ನಮ್ಮ ರೈತರು ಏನು ಮಾಡ್ತಾ ಇಲ್ಲ, ಎಲ್ಲಾರು ನೀವೇ ಅಲ್ಲಿ ಮಾಡ್ತಾರೆ, ಹಾಳು ಮಾಡ್ತಾರೆ ರೈತರು ನೀವೇ.
ನಾವು ಕಬ್ಬು ಕೊಡೋರು, ನೀವು ಕಬ್ಬರಿಯವರು, ನಾವು ಉಂಟು, ನೀವು ಫ್ಯಾಕ್ಟ್ರಿ ಉಂಟು. ನೀವು ಇಪ್ಪತ್ನಾಲ್ಕು ಅಸೋಸಿಯೇಷನ್ ಮಾಡ್ಕೊಂಡು ನೀವು ಇಪ್ಪತ್ನಾಲ್ಕು ಮೆಂಬರ್ ಆಗ್ತೀರಿ. ನೀವು ಮಾಡ್ಕೊಳ್ಳಿಕ್ಕೆ ಹೇಳಿದ್ರಲ್ಲ ಅಸೋಸಿಯೇಷನ್.
ಅದು ಸರ್ಕಾರ ನಿಜಾನ ಇಲ್ಲ?
ಇಲ್ಲ ಅಷ್ಟೇ ಹೇಳಿ. ತಿರ್ಗಾ ನೋಡಿ ಮತ್ತೆ.
ಸರ್ಕಾರ ನಿಗದಿ ಮಾಡಿದ್ರು ಅಸೋಸಿಯೇಷನ್ ಕೋರ್ಟ್ ಹೋಯ್ತು ಅಂತ ಹೇಳಿ.
ಅದೇ ಸ್ವಾಮಿ ಅವರೇ, ಈಗ ಸರ್ಕಾರ ನಿಗದಿ ಮಾಡಿದೆ.
ಇಲ್ಲ, ಸರ್ಕಾರ ನಿಗದಿ ಮಾಡಿಲ್ಲ ಅಂತ ಹೇಳಿ.
ಇಲ್ಲ ಅಂದ್ರೆ ಆ ಸರ್ಕಾರದ ನಿಗದಿಗೆ ನಮ್ಮಲ್ಲಿ ಬೆಲೆ ಇಲ್ಲ ಅಂತ ಹೇಳಿ.
ಯಾವಾಗ್ಲೂ ಕಬ್ಬಿನ ಬೆಲೆ ನಿಗದಿ ಇರುವಂತದ್ದು ಕೇಂದ್ರ ಸರ್ಕಾರದಿಂದ. ಕೇಂದ್ರ ಸರ್ಕಾರ ಏನು ಅಧಿಸೂಚನೆ ಮಾಡ್ತದೆ, ನಮ್ಮ ರಾಜ್ಯ ಸರ್ಕಾರ
ನೂರೈವತ್ತು ಕೊಡಿ ಅಂತ ಹೇಳಿತ್ತಾ?
ಕೇಂದ್ರ ಸರ್ಕಾರದಿಂದ ಅಧಿಸೂಚನೆ ಬಂದಿಲ್ಲ, ರಾಜ್ಯ ಸರ್ಕಾರದಲ್ಲಿ ಮಾತ್ರ ಇದು ಅಧಿಸೂಚನೆ ಪೆಂಡಿಂಗ್ ಇದೆ, ಪೆಂಡಿಂಗ್ ಪೆಂಡಿಂಗ್ ಅಲ್ಲಿ ಇದೆ.
ಸರ್ಕಾರ ಹೇಳಿತ್ತಾ? ಯಾವ್ದೋ ಒಂದು ಸರ್ಕಾರ ಹೇಳಿ
ಅದು ಬಂದ ತಕ್ಷಣ ದಾವೆ ಏನ್ ತೀರ್ಮಾನ ಆಗಿದೆ ಅದು ಬದ್ಧರಾಗಿರ್ತದೆ.
ಸರ್, ಯಾವ್ದೇ ಸರ್ಕಾರ ಆಗ್ಲಿ.
ಒಂದ್ ನಿಮಿಷ ಒಂದ್ ನಿಮಿಷ ರೀ, ಅವ್ ಬಾಯ್ ನಾ ಬಾಯ್ ಬಿಡಿಸ್ತೀನಿ ಸುಮ್ಮನಿರಿ ಸರ್. ಏನಕ್ಕೆ ಹೋಗಿದ್ದಾರೆ ಸರ್ ದಾವೆ ನೀವು? ಅವ್ರು ಯಾರೋ ಕೂತ್ಕೊಂಡು ಕಮಿಷನರು ಹೇಳ್ತಾರೆ, ಒಂದ್ ಇರ್ರಪ್ಪ ಇಲ್ಲಿ, ಒಂದಿರ್ರಿ. ಹಾ, ಈಗ ನಮಗೆ ಈ ಆ ವಿಚಾರ ಬಂದಾಗ ಮಾತಾಡೋ ಒಂದ್ ಕಡೆ ನೂರ ಐವತ್ತು ರೂಪಾಯಿ ವಿಚಾರ, ಕಮಿಷನರು ಸರ್ಕಾರ ಎಲ್ಲ ನೂರೈವತ್ತು ರೂಪಾಯಿ
ಚೆಕ್ ಮಾಡ್ತಾರ, ನಿಮ್ ಫ್ಯಾಕ್ಟ್ರಿ ಅವ್ರು ಚೆಕ್ ಮಾಡ್ತಾರ ಸರ್ ಫ್ಯಾಕ್ಟ್ರಿ. ನೀವು ಹೋದ ಡಿ ಸಿ ಮೀಟಿಂಗ್ ಏನು ಒಪ್ಕೊಂಡ್ರಿ, ನಾಲ್ಕು ಬಂದು ರೈತರ ಅಬೆಟ್ ಮಾಡಿ ಮಾಡ್ತೀವಿ, ಪ್ರತಿ ತಿಂಗಳು ಬಂದು ಚೆಕ್ ಮಾಡ್ಬೇಕು ಅಂದ್ರು. ಒಂದು ತಿಂಗಳು ನಮ್ಮನ್ನು ಮಾತ್ರ ಕರೆದ್ರಿ, ಎರಡನೇ ತಿಂಗಳು ಕರೀಲಿಲ್ಲ, ಮೂರನೇ ತಿಂಗಳು ಕರೀಲಿಲ್ಲ, ವರ್ಷ ಪೂರ್ತಿ ಯಾರು ಕರೀಲಿಲ್ಲ. ಲಾಸ್ಟ್ ಟೈಮ್ ಏನು ಮಾಡಿದ್ರಿ ನೀವು? ಮಂಡ್ಯ ಕಬ್ಬನ್ನ ಎಂಟು ತಿಂಗಳು ಒಂಬತ್ತು ತಿಂಗಳು ಕಬ್ಬು ಅರೆ ಕಬ್ಬು ತಗೊಬಂದು ಅರ್ದ್ರಿ. ಇಳುವರಿ ಎಲ್ಲಿ ಬರ್ತದೆ ಸರ್? ನೀವು ಇಳುವರಿ ಆದ್ರ ಮೇಲೆ ನಮ್ಗೆ ರೈಟ್ ಕೊಡ್ತಾರೆ ನಿಮ್ಗಳು.
ಕಬ್ಬಿನ ದರ ನಿಗದಿ ಆಗಬೇಕು ಅಂತಂದಾಗ ರಾಜ್ಯ ಸರ್ಕಾರ ನಮಗೆ ಪ್ರತಿ ಸಾಲಿನಲ್ಲೂ ಕೂಡ ಕಳೆದ ಸಾಲಿನಲ್ಲಿ ಏನು ರಿಕವರಿ ಬಂದಿದೆ ಆ ರಿಕವರಿ ಆಧಾರದ ಮೇಲೆ ನಮಗೆ ಈಗ ಅಧಿಸೂಚನೆ ಹೊರಡಿಸ್ತಾರೆ. ಈಗ ಕಳೆದ ಸಾಲಿನಲ್ಲಿ ನಮಗೆ ಕರಡು ಅಧಿಸೂಚನೆ ಬಂದಿರ್ತದೆ. ಮೋಸ್ಟ್ಲಿ ಈ ವಾರದಲ್ಲಿ ನಮಗೆ ಅಧಿಸೂಚನೆ ಬರ್ತದೆ. ಏನು ಕಬ್ಬು ಆಯುಕ್ತರು ಕರ್ನಾಟಕ ಕಬ್ಬು ಅಭಿವೃದ್ಧಿ ನಿಗಮದಿಂದ ಅಧಿಸೂಚನೆ ಬಂದ ತಕ್ಷಣ ಎಲ್ಲ ರೈತ ಬಂಧುಗಳು ಕೂಡ ಕಬ್ಬಿನ ದರದ ನಿಗದಿಯನ್ನು ನಾವು ತಿಳಿಸಲ್ಪಡಿಸಲಾಗುತ್ತೆ.
ಬೆಂಕಿ ಹಾಕ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಚಳವಳಿ ಮಾಡೋದು ಬೇಡಿ, ಮುಂದೊಂದಿನ ನೀವು ನಾವು ಎಲ್ಲ ಮಾತಾಡುವ ಅಂತ ಅಂತ ಮಾತನ್ನ ಹೇಳಿದ್ವಿ. ಹಾಗಾಗಿ ನಾನೀಗ ನಮ್ಮ ಮಾದೇವಪ್ಪ ಅವ್ರಿಗೂ ಸಹ ಅದನ್ನು ಹೇಳಿದೆ, ಯಾರನ್ನಾರು ಮುಖಂಡರು ಒಬ್ಬರನ್ನ ಕಾರ್ಮಿಕರನ್ನು ಕರೆಸಿ, ಮತ್ತೆ ನಮ್ಮ ಜಿ ಎಲ್ಗಳು ಇದ್ರು, ಯಾಕಂತ ನಮ್ಮಲ್ಲಿ ಒಂದು ಆತಂಕ ಇದೆ, ಮಾತಾಡೋಕ್ ಬರುತ್ತೆ ಅವೆಲ್ಲ ಪ್ರಶ್ನೆ ವಿಚಾರಗಳು ನಿಮ್ ಗಮನಕ್ಕೆ ಬರಲಿ ಅಂತ ಹೇಳಿ ಎಲ್ಲ ಎಲ್ಲ ಆ, ಪತ್ರಿಕೆಯ ವರದಿಗಾರರು ಬಂದಿದ್ದಾರೆ. ಎಲ್ಲಕ್ಕಿಂತ ಇಲ್ಲಿ ಇಲ್ಲಿ ತನಕ ನಾವು ಒಂದು ಚಳವಳಿ ಮಾಡ್ತೀವಿ ಅಂತಂದ್ರೆ ನಮ್ಮನ್ನ ಎಲ್ಲ ಹೊರಗಡೆ ನಾವು ಒಂದು ಪೆಂಡಲ್ ಹಾಕೊಂಡು ಅಲ್ಲಿ ಮುಂಭಾಗ ಕೂತ್ಕೊಂಡು ನಮ್ಮ ಸಮಸ್ಯೆಗಳನ್ನ ಮಾತಾಡ್ಕ ಚಳವಳಿ ಮಾಡಿ ಹೋಗ್ತಿದ್ವಿ. ಇಲ್ಲ, ಈ ಸರಿ ನಾವು ಚಳವಳಿ ಅನ್ನೋದಕ್ಕಿಂತಲೂ ನಮ್ಮ ಸಮಸ್ಯೆನ ಮುಕ್ತವಾಗಿ ಇವತ್ತು ಕೂತು ಏನೇನ್ ಸಮಸ್ಯೆ ಇದೆ ಆ ಒಂದು ವಿಚಾರನ ಕಾರ್ಖಾನೆ ಒಳಗಡೆನೆ ನಾವು ಮಾತಾಡ್ಬೇಕು ಅಂತ ಹೇಳಿದಾಗ ನಮ್ಮ ಮಾದೇವಪ್ಪ ಅವರು ಯಾವುದು ಕಬ್ಬು ಅಭಿವೃದ್ಧಿ ಅಧಿಕಾರಿಗಳು ಅಧಿಕಾರಿಯವರು ಇಲ್ಲ ಸತ್ಯ ನೀವ್ ಹೇಳೋದು, ನಾವು ಹೊರಗಡೆ ಕೂತ್ಕೊಂಡ್ರೆ ಅದು ಚಳುವಳಿ ಆಗುತ್ತೆ, ಹೊರಗಡೆ ಒಳಗಡೆನೆ ಕೂತ್ಕೊಂಡಾಗ ನಾವು ಒಂದು ನಮ್ಮ ಸಮಸ್ಯೆಗಳೇನಿದೆ ಅದನ್ನೆಲ್ಲ ಮಾತಾಡ್ಲಿಕ್ಕೆ ಒಂದು ಅನುಕೂಲ ಆಗುತ್ತೆ, ಬನ್ನಿ ಬಹಳ ಸಂತೋಷ ಇದೆ, ನಾವು ನೀವೆಲ್ಲ ಚರ್ಚೆ ಮಾಡುವ ಅಂತ ಹೇಳ್ತಕ್ಕಂಥ ಒಂದು ವಿಶ್ವಾಸನ ವ್ಯಕ್ತಪಡಿಸಿ ಇವತ್ತು ನಮ್ಗೆಲ್ರಿಗೂ ಒಂದು ಅನುಕೂಲಕ್ಕೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ. ಮತ್ತೆ ನಮ್ಮ ರಕ್ಷಣಾ ಸಿಬ್ಬಂದಿಯವರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಎಲ್ಲ ಫೋನ್ ಮಾಡಿದ್ರು, ಏನ್ ಚಳುವಳಿ ಮಾಡ್ತೀರಾ, ಏನು ಮುತ್ತಿಗೆ ಅಂತ ಹಾಕೊಂಡಿದ್ದೀರಿ, ಏನು ಎತ್ತ ಅಂತ ಅವರು ಕೇಳಿದ್ರು. ಅದಕ್ಕೆ ನಾವು ಒಂದೇ ಮಾತು ಅಂದ್ವಿ, ನಾವು ರಸ್ತೆನಲ್ಲಿ ತಡೆ ಮಾಡಿದ್ರೆ ಅದು ಸಾರ್ವಜನಿಕರಿಗೆ ತೊಂದರೆ, ನೀವು ಬರ್ತೀರಿ. ಅದಲ್ಲ, ಈಗ ನಮಗ್ ಬೇಕಾಗಿರೋದು ನಮ್ಮ ಸಮಸ್ಯೆಗಳು ಏನಿದೆ ಆ ಸಮಸ್ಯೆ ಬಗೆಹರಿಯೋ ದಿಕ್ಕಿನಲ್ಲಿ ನಾವು ಕೆಲಸ ಆಗ್ಬೇಕಾಗಿದೆ. ಅದಕ್ಕೆ ನಾವು ಕೂತ್ ಮಾತಾಡ್ತೀವಿ. ಕೂತ್ ಮಾತಾಡೋದು ಅಂತಂದ್ರೆ ಬರೀ ಕಾರ್ಖಾನೆಯವರು, ಕಬ್ಬು ಬೆಳೆಗಾರರು ಅಂತಲಲ್ಲ, ನಮ್ಮ ಕಾರ್ಖಾನೆಯವರು ಇರಬೇಕು, ಕಬ್ಬು ಬೆಳೆಗಾರರು ಇರಬೇಕು, ನಮ್ಮ ಕನ್ನಡ ಪರ ಸಂಘಟನೆ. ಯಾಕಂತಂದ್ರೆ ಈ ಕಾರ್ಖಾನೆಯಲ್ಲಿ ಏನು ಕೆಲಸ ಮಾಡ್ತಾರೆ ಕಾರ್ಮಿಕರುಗಳು, ಅವ್ರಿಗೆ ನಮ್ಗೆ ಮೊದಲು ಆದ್ಯತೆ ಕನ್ನಡಿಗರಿಗೆ ಆಗ್ಬೇಕು ಅಂತಕ್ಕಂಥ ಒಂದು ವಿಚಾರವಾಗಿ ಅವ್ರಿಗೂ ಹೇಳಿದಾಗ ಅವರು ಬಂದಿದ್ದಾರೆ. ಹಾಗಾಗಿ ಮತ್ತೆ ಇಲ್ಲಿ ಕಾರ್ಮಿಕರು ಕಳೆದ ಸರಿ ಚಳವಳಿ ಮಾಡಿದ್ರು. ಆ ಚಳವಳಿ ಮಾಡಿದಾಗ ಇಲ್ಲಪ್ಪ ನೀವು ಚಳವಳಿ ಮಾಡ್ಬಿಟ್ರೆ.